ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದು ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗಲಿದೆ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆನೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆಷನ್ನ ಆರಂಭ ಮಾಡಿದೆ ಅಂತ ಹೇಳ್ಬೋದು. ಪ್ರಾಕ್ಟೀಸ್ ಮ್ಯಾಚ್ಗಳನ್ನು ಕೂಡ ಆಡ್ತಿದ್ದಾರೆ. ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾವ ರೀತಿ ಆಡ್ತಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಬ- ನಮ್ಮ ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೆಯ ರೀತಿಯ ಆಕ್ಷನ್ನ ಮಾಡಿದೆ ಅಂತ ಹೇಳ್ಬೋದು. ಬೆಸ್ಟ್ ಪಿಕ್ಗಳನ್ನು ಕೂಡ ಮಾಡಿದೆ. ಅಜಿಂಕ್ಯ ಪವಾರ್ ಆಗಿರಲಿ, ಪರ್ದೀಪ್ ನರ್ವಾಲ್ ಆಗಿರಲಿ, ಅದೇ ರೀತಿ ಹಲವಾರು ಜನ ಡಿಫೆಂಡರ್ಸ್, ಯಂಗ್ಸ್ಟರ್ಗಳ ಡಿಫೆಂಡರ್ಸ್ ತುಂಬಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಈ ತಂಡದಲ್ಲಿ ಅಂತಲೇ ಹೇಳ್ಬೋದು. ಅದಲ್ಲದೆ ಬೆಂಗಳೂರು ಬುಲ್ಸ್ ಈ ಸೀಸನ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೇಗ ಸ್ಟಾರ್ಟ್ ಮಾಡ್ತು ಅಂತ ಹೇಳ್ಬೋದು ಪ್ರಾಕ್ಟೀಸ್ ಸೆಷನ್ನ. ಯಾವ ಇನ್ನುಳಿದ ಹನ್ನೊಂದು ಟೀಮ್ಗಳು ಕೂಡ ಬೇಗ ಸ್ಟಾರ್ಟ್ ಮಾಡಿಲ್ಲ. ಬೆಂಗಳೂರು ಬುಲ್ಸ್ ಆಕ್ಷನ್ ಆದ ಕೆಲವೇ ಒಂದು ಎರಡು ಮೂರು ದಿನಗಳಲ್ಲೇ ಪ್ರಾಕ್ಟೀಸ್ ಸೆಷನ್ ಕೂಡ ಆರಂಭವಾಯಿತು. ಅದೇ ರೀತಿ ಇನ್ನೇನು ಕ- ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದು ಕೂಡ ಇದೇ ಅಕ್ಟೋಬರ್ ತಿಂಗಳಲ್ಲಿ ಹದಿನೆಂಟನೇ ತಾರೀಕಿಂದ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಅದಕ್ಕೆ ಬೆಂಗಳೂರು ಬುಲ್ಸ್ ಈ ಸಲ ಬೇಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಿದ್ದಾರೆ. ರಣಧೀರ್ ಸಿಂಗ್ ಶರಾವತ್ತು ಕೂಡ ಇದಕ್ಕೆ ನಮ್ಮ ಪ್ಲೇಯರ್ಸ್ಗಳಿಗೆ ಕಾನ್ಫಿಡೆನ್ಸ್ನ ತುಂಬಬೇಕು. ಹಿಂದಿನ ಸೀಸನ್ಗಳಲ್ಲಿ ಆದ ತಪ್ಪುಗಳು, ಯಂಗ್ಸ್ಟರ್ಗಳಿಗೆ ಕಾನ್ಫಿಡೆನ್ಸು, ಈ ರೀತಿಯ ಮುಂತಾದವುಗಳನ್ನು ಯಾವುದೂ ಕೂಡ ತಪ್ಪುಗಳನ್ನು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರಣಧೀರ್ ಸಿಂಗ್ ಸಿಂಗ್ ಶರಾವತ್ತು ಆ ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾನೇಜ್ಮೆಂಟ್ ಯೋಚನೆ ಮಾಡಿ ಈ ಸಲ ಬೇಗ ಪ್ರಾಕ್ಟೀಸ್ ಸೆಷನ್ ಕೂಡ ಮಾಡಿದ ಮಾಡಿದ್ದಾರೆ. ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ಏನೆಲ್ಲ ಆಗಿದೆ ಅಂತ ನೋಡಿದ್ರೆ, ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಅಜಿಂಕ್ಯ ಪವಾರ್ ಅವರು, ಅದೇ ರೀತಿ ಪ್ರದೀಪ್ ನರ್ವಾಲ್ ಅವರು, ಸುಶೀಲ್ ಖಾತ್ರಿ ಅವರು, ಅದೇ ರೀತಿ ನಮ್ಮ ಅಕ್ಷಿತ್ ಅವರು, ನಾಲ್ಕು ಜನನು ಕೂಡ ಸೂಪರ್ ಟೆನ್ ಮಾಡಿದ್ದಾರೆ. ಇದರಿಂದ ನಮ್ಮ ಬೆಂಗಳೂರು ಬುಲ್ಸ್ನ ಪ್ರಾಕ್ಟೀಸ್ ಸೆಷನ್ ಸಖತ್ತಾಗಿದೆ. ಡಿಫೆಂಡರ್ಸ್ಗಳು ಕೂಡ ಅಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಡಿಫೆಂಡರ್ಸ್ ಕೂಡ ಈ ಸಲ ಬೆಸ್ಟ್ ಆಗಿದೆ ಅಂತ ಹೇಳ್ಬೋದು. ಯಂಗ್ಸ್ಟರ್ಗಳ ಬೆಸ್ಟ್ ತಂಡ ಅಂತಲೇ ಹೇಳ್ಬೋದು ನಮ್ಮ ಟೀಮಲ್ಲಿ. ನಿಮ್ಗೆ ಅನಿಸುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಈ ವರ್ಷದ ಬಗ್ಗೆ? ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.